ಮೀನ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇದರಲ್ಲಿ ಈ ವಿಡಿಯೋದಲ್ಲಿ ನಾನು ಜುಲೈ ತಿಂಗಳಿಗೋಸ್ಕರ ಮೀನರಾಶಿಯವರಿಗೋಸ್ಕರ ಒಂದು 5 ನಿಗೂಢವಾದಂತಹ ಎಚ್ಚರಿಕೆಗಳನ್ನು ಕೊಡ್ತಾ ಇದ್ದೇನೆ. ಶುಭ ವಿಚಾರಗಳು ವಿಡಿಯೋ ಆಲ್ರೆಡಿ ಮಾಡಿ ಆಗಿದೆ, ಅಪ್ಲೋಡ್ ಆಗಿದೆ. ದಯವಿಟ್ಟು ನೋಡಿಲ್ಲ ಅಂದ್ರೆ ನೋಡಿ, ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲೇ ಇರ್ತದೆ ಅಥವಾ ವಿಡಿಯೋ ಸೆಕ್ಷನ್ ಅಲ್ಲಿ, ನಮ್ಮ ಚಾನಲ್ ವಿಡಿಯೋ ಸೆಕ್ಷನ್ ಇರುತ್ತೆ. ಇದು ಎಚ್ಚರಿಕೆಗಳ ವಿಡಿಯೋ, ಶುಭ ವಿಚಾರ ವಿಡಿಯೋ ಅಲ್ಲೇ ಕೊಟ್ಟಿದ್ದೀನಿ. ಇದನ್ನ ಹೆದರ್ಸ್ತಾ ಇದ್ದೀನಿ ನಾನು ಅಂತ ಅನ್ಕೊಳ್ಬೇಡಿ. ಪ್ರತಿ ತಿಂಗಳು ಶುಭ ವಿಚಾರವೂ ಇರುತ್ತೆ, ಎಚ್ಚರಿಕೆಗಳು ಇರುತ್ತೆ, ಎರಡೂ ಇರುತ್ತೆ. ಪ್ರತಿ ತಿಂಗಳು ಸಹ ಪರಿಹಾರವೂ ಇರುತ್ತೆ. ನಾನು ಸಿಂಪಲ್ ಪರಿಹಾರಗಳನ್ನು ಹೇಳ್ಕೊಡ್ತೇನೆ, ಅದೇ ರೀತಿಯಲ್ಲಿ ವಿಶೇಷವಾದ ಪರಿಹಾರವನ್ನು ಸಹ ತಿಳಿಸ್ತೇನೆ. ಸೊ ದಯವಿಟ್ಟು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ವಿಡಿಯೋ ನೋಡಿದ ಕೂಡಲೇ ಅರ್ಧಂಬರ್ಧ ನೋಡಿದ್ರೆ ಮತ್ತೆ ಸಿಗ್ತಾ ಇಲ್ಲ, ಎಷ್ಟು ಹುಡುಕರುವೆ ಅಂತ ಬಹಳಷ್ಟು ಜನ. ಏನ್ ಮಾಡ್ಬೇಕು, ಸಿಂಪಲ್ ಆಗಿ ವಿಡಿಯೋನ ಯಾರಿಗಾರು ಶೇರ್ ಮಾಡ್ಬಿಡ್ಬೇಕು ವಾಟ್ಸ್ಆಪ್ ಅಲ್ಲಿ. ಯಾರಿಗೆ ಶೇರ್ ಮಾಡಿದ್ರು ಅಲ್ಲೇ ಸೇವ್ ಆಗಿರುತ್ತೆ. ಅಂದ್ರೆ ಶೇರ್ ಮಾಡಿದವರ ಇನ್ ಬಾಕ್ಸ್ ಅಲ್ಲಿ ಇರುತ್ತಲ್ಲ, ಸೊ ಅವ್ರದ್ದು ವಾಟ್ಸ್ಆಪ್ ಅವ್ರದ್ದು ಓಪನ್ ಮಾಡಿದ ತಕ್ಷಣ ಅಲ್ಲೇ ನೀವು ಶೇರ್ ಮಾಡಿರೋದು ನೋಡ್ಕೋಬಹುದು. ಸೊ ಆದ್ರಿಂದ ಶೇರ್ ಮಾಡ್ಬಿಡಿ, ಆದಷ್ಟು ವಿಡಿಯೋ ನೋಡಿದ ತಕ್ಷಣ ಫಸ್ಟ್ ಶೇರ್ ಮಾಡ್ಬಿಡಿ. ಸೊ ಈಸಿ ಆಗುತ್ತೆ ನಿಮ್ಗೆ ಅಂತ ಹೇಳಿದೆ. ಯೂಟ್ಯೂಬ್ ಅಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಗೊತ್ತು ಆಲ್ ಮಾಡ್ಕೊಂಡು, ಫೇಸ್ಬುಕ್ ಅಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದ್ರೆ ನಮ್ಮ ಪೇಜ್ ನ ಫಾಲೋ ಮಾಡಕ್ಕೆ ಮರಿಬೇಡಿ. ಮೊದಲನೇದಾಗಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳು ನೋಡ್ಕೊಂಬರೋಣ.
ಜುಲೈನಲ್ಲಿ ಜುಲೈ 6ನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹಣ ಸಂಚಾರವಾಗಲಿದೆ. 6ನೇ ತಾರೀಕಿನ ತನಕ ಮಿಥುನ, ಆಮೇಲೆ ಕರ್ಕಾಟಕಕ್ಕೆ ಶುಕ್ರಗ್ರಹಣ ಎಂಟ್ರಿ. ಇನ್ನು ಜುಲೈ 12ನೇ ತಾರೀಕು ವೃಷಭ ರಾಶಿಗೆ ಕುಜ ಬರ್ತಾನೆ. ಅಲ್ಲಿ ತನಕ ಮೇಷ, 12ನೇ ತಾರೀಕು ನಂತರ ವೃಷಭ ರಾಶಿಗೆ ಕುಜಗ್ರಹಣ ಸಂಚಾರ. ಇನ್ನು ಜುಲೈ 16ನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ. ಅಲ್ಲಿ ತನಕ ಮಿಥುನ ರಾಶಿ, ನಂತರ ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ. ಇನ್ನು ಜುಲೈ 19ನೇ ತಾರೀಕಿಗೆ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರ. ಅಲ್ಲಿ ತನಕ ಕರ್ಕಾಟಕ, ನಂತರ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರವಾಗುವ ಲಕ್ಷಣಗಳು ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಇದು ಪ್ರಧಾನವಾಗಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳು.
ವೀಕ್ಷಕರೇ, ಜುಲೈ ತಿಂಗಳ ಗ್ರಹ ಸ್ಥಿತಿಗಳು ಹೀಗಿರುವಾಗ ಎಚ್ಚರಿಕೆಗಳೇನು ನೋಡೋಣ ಬನ್ನಿ. ಮೊದಲನೇ ಎಚ್ಚರಿಕೆ ಮೀನರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮೀನರಾಶಿಯವರ ಹಣೆ ಬರ ನೋಡಿ, ನಿಮಗೆ ಸಂಬಂಧವೇ ಇಲ್ಲದೆ ಇರತಕ್ಕಂತಹ, not at all related, ನಿಮಗೆ ಸಂಬಂಧವೇ ಇಲ್ಲದ ವ್ಯಕ್ತಿಯೊಬ್ಬ ಮಾಡುವ ತಪ್ಪಿನಿಂದ ನಿಮಗೆ ಸಿಕ್ಕಾಪಟ್ಟೆ ಲಾಸ್ ಆಗುವ ಸಾಧ್ಯತೆ ಇದೆ ಅಂತ. ಈಗ ನೀವು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀರಾ, ನಿಮ್ದೇನು ತಪ್ಪಿಲ್ಲ, ಯಾರೋ ಕುಡ್ಕೊಂಡು ಗಾಡಿ ಓಡಿಸ್ಕೊಂಬಂದ್ ನಿಮ್ ಗಾಡಿ ಟಚ್ ಮಾಡಾಕಿದ್ರು, ಅವ್ನು ಉಜ್ಕೊಂಡು ಹೊರಟೋಗ್ಬಿಟ್ಟ ನಿಮ್ ಕಾರ್ನ. ಯಾರಿಗ ನಷ್ಟ? ನಿಮ್ದೇನು ತಪ್ಪಿಲ್ಲ, ಕುಡ್ದವ್ರು ನೀವಲ್ಲ, ಕುಡ್ದವ್ರು ಅವ್ರು, ಸರಿಯಾಗಿ ಓಡಿಸ್ದವ್ರು ನೀವು, ಸರಿಯಾಗಿ ಓಡಿಸ್ದೇ ಇರೋರು ಅವ್ರು. ಸೊ ಆ ತರ ಅಂದ್ರೆ ನಾನು ಎಕ್ಸಾಂಪಲ್ ಹೇಳಿದ್ದು, ಇದು ಪ್ರತಿ ಬೇಕಾರಾಗಿರ್ಬಹುದು. ನಿಮಗೆ ಸಂಬಂಧವೇ ಇಲ್ಲದೆ ಇರತಕ್ಕಂತಹ ವ್ಯಕ್ತಿಯೊಬ್ಬರು ಮಾಡುವ ತಪ್ಪಿನಿಂದ ನಿಮಗೆ ಸಿಕ್ಕಾಪಟ್ಟೆ ನಷ್ಟವಾಗುವ ಸಾಧ್ಯತೆ ಈ ಒಂದು ಜುಲೈ ತಿಂಗಳಲ್ಲಿ ಜಾಸ್ತಿ ಕಂಡು ಬರ್ತಾ ಇದೆ. ಇದು ಒಂದು ಭಾಗ. ಇನ್ನು ಕೆಲವರ ಹಣೆ ಬರಹ ಹೇಗಿದೆ ಅಂದ್ರೆ, ನೀವು ವ್ಯವಹರಿಸುವ ವ್ಯಕ್ತಿಗೆ ಆದ ನಷ್ಟ. ಈಗ ನೀವು ಯಾವುದೋ ಒಬ್ಬ ವ್ಯಕ್ತಿ ಜೊತೆ ವ್ಯವಹರಿಸ್ತಾ ಇದ್ದೀರಾ, ಅವ್ರಿಗೆ ನಷ್ಟ ಆದ್ರೆ ತನ್ನ ಮೂಲಕ ನಿಮಗೂ ನಷ್ಟ ಆಗುತ್ತೆ. ಯಾಕಂದ್ರೆ ಅವ್ರ ಜೊತೆಗೆ ನೀವು ವ್ಯವಹರಿಸ್ತಾ ಇದ್ದೀರಾ. ಈಗ ನಿಮಗೆ ಏನೋ ಒಂದು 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 ವಸ್ತು ಕೊಡ್ಬೇಕು ಯಾರೋ ಒಬ್ರು, ನೀವು ಅವ್ರ ಜೊತೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ,
ನೀವು ಅವ್ರಿಗೆ ದುಡ್ಡು ಕೊಟ್ಟಿದ್ದೀರಾ, ಅವ್ರು ನಿಮಗೆ ವಸ್ತು ಕೊಡಬೇಕು, ಆಯ್ತಾ? ಸೊ ಅರ್ಧಂಬರ್ಧ ಕೊಟ್ಟಿರ್ತಾರೆ, ಇನ್ನು ಅರ್ಧ ಕೊಡ್ತೀನಿ ಅಂತ ಹೇಳಿರ್ತಾರೆ. ಅಷ್ಟರೊಳಗಡೆ ಅವ್ರಿಗೆ ಏನೋ ಒಂದು ಸಮಸ್ಯೆ ಆಗೋಯ್ತು. ಅವಾಗ ಯಾರಿಗೆ ಸಮಸ್ಯೆ? ನಿಮಗೂ ಸಮಸ್ಯೆ. ಯಾಕೆಂದ್ರೆ ನಿಮ್ಗೆ ಟೈಮ್ ಟು ಟೈಮ್ ನೀವು ಈ ಮುಂದಿನವರಿಗೆ ನೀವು ಆ ವಸ್ತುವನ್ನು ಕೊಡಕ್ ಆಗ್ತಾ ಇಲ್ಲ. ಸೊ ಆದ್ರಿಂದ ನೀವು ಯಾರ ಜೊತೆ ವ್ಯವಹರಿಸ್ತಾ ಇದ್ರ ಬಹಳ ಕೇರ್ಫುಲ್ ಆಗಿರಿ. ಅವರಿಗೆ ಸಮಸ್ಯೆ ಆಗಿ ಅವರಿಂದಾಗಿ ನಿಮಗೆ ಸಮಸ್ಯೆ ಆಗ್ಬಿಡ್ತದೆ ಅಂತ. ಸೊ ನೀವು ವ್ಯವಹರಿಸುವ ವ್ಯಕ್ತಿ ಸಮಸ್ಯೆಗೆ ಸಿಲುಕೊಳ್ತಾನ, ಅಂತಹ ವ್ಯಕ್ತಿ ಅವರು ಅನ್ನುವಂಥದ್ದು ನೋಡ್ಕೊಳ್ಳಿ ಒಂದ್ಸಲ. ತೀರಾ ಹಣೆ ಬರ ಕೆಟ್ಟಿದ್ರೆ ಏನೋ ಮಾಡಕ್ ಆಗಲ್ಲ ನೋಡಿ. ಈಗ ಅಂದ್ರೆ ಈಗ ನಾನು ಮೊದಲನೇ ಪಾಯಿಂಟ್ ಹೇಳ್ದಂಗೆ, ಈಗ ಈಗಿನ ಮುಂಚೆ ಹೇಳ್ದಂಗೆ ನಿಮ್ಗೆ ಸಂಬಂಧವೇ ಇಲ್ದಿರೋ ವ್ಯಕ್ತಿ ಇರೋದ್ರಿಂದ ಸಮಸ್ಯೆ ಆಗದೆ ಇರ್ತದೆ ಅಂತೀಯಲ್ಲ. ಸೊ ಇದಕ್ಕೆ ಬೆಸ್ಟ್ ಉಪಾಯ ಏನಪ್ಪಾ ಅಂದ್ರೆ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು ವಿಷ್ಣು ಸಹಸ್ರನಾಮ. ಡೈಲಿ ವಿಷ್ಣು ಸಹಸ್ರನಾಮವನ್ನು ಓದ್ಕೊಳ್ಳಿ, ಖಂಡಿತವಾಗಿ ಅನುಕೂಲ ಆಗುತ್ತೆ. ಇಲ್ಲ ವಿಷ್ಣು ಸಂಬಂಧಿತವಾದ ದೇಶ ರಾಮ, ಕೃಷ್ಣ, ನರಸಿಂಹ ಅದ್ರ ವೆಂಕಟೇಶ್ವರ ಹೋಗಿ ಒಂದು ಒಂದು ಪೂಜೆ, ತುಳಸಿ ಅರ್ಚನೆ ಏನಾದ್ರು ಮಾಡಿಸ್ಕೊಂಬನ್ನಿ, ಆಯ್ತಾ? ಇಲ್ಲ ತಿರುಪತಿಗೆ ಹೋಗಿ ದರ್ಶನ ಮಾಡ್ಕೊಂಡ್ಬಂದ್ರೆ ಒಳ್ಳೇದನೆ. ಇಲ್ಲ ಅಂದ್ರೆ ನಾವು ಒಂದು ವಿಶೇಷವಾದ ಹೋಮವನ್ನು ಮಾಡಿ ಒಂದು ವಿಶೇಷ ತ್ರಿಶಕ್ತಿ ಉಂಗುರ ಪ್ರಸಾದವನ್ನು ಕೊಡ್ತಾ ಇದ್ದೀವಿ ಜುಲೈ ತಿಂಗಳಲ್ಲಿ ಧಾರಣೆ ಮಾಡ್ಕೊಳ್ಳೋಕೋಸ್ಕರ. ಬೇಗ ವಾಟ್ಸ್ಆಪ್ ಮಾಡ್ಕೊಳ್ಳಿ, ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಏನು ಗೊತ್ತಿದೆ ಅದು ಸ್ಕ್ರೀನ್ ನಂಬರ್ಗೆ, ಅಥವಾ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ವಿಡಿಯೋ ಡಿಸ್ಕ್ರಿಪ್ಷನ್ ಇದೆ ಮಾಹಿತಿ. ಎರಡನೇ ಎಚ್ಚರಿಕೆ ಮೀನರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡೋದಷ್ಟು ಸುಲಭ ಅಲ್ಲ, ನಿಮ್ಮನ್ನ ಹೆದರಿಸೋದಷ್ಟು ಸುಲಭ ಅಲ್ಲ. ಆದ್ರೆ ಅಂತಹ ಪ್ರಯತ್ನಗಳು ನಡೆಯುತ್ತೆ. ಜುಲೈ ತಿಂಗಳಲ್ಲಿ ಮೀನರಾಶಿಯವರನ್ನ ಹೆದರಿಸುವಂತಹ ಒಂದು ಪ್ರಯತ್ನಗಳು, ಜುಲೈ ತಿಂಗಳಲ್ಲಿ ಮೀನರಾಶಿಯವರನ್ನ ಹೆದರಿಸುವಂತಹ ಪ್ರಯತ್ನಗಳು ಅಂದ್ರೆ ಏನಂತೀವಿ, ಬ್ಲಾಕ್ ಮೇಲ್ ಮಾಡುವಂತಹ ಪ್ರಯತ್ನಗಳು ಅಥವಾ ದಬಾಯಿಸುವಿಕೆ ಅಂತಾರಲ್ಲ, ನೀವು ಹೇಳ್ದಂಗ್ ಕೇಳಿಸ್ಕೊಳ್ಳುವಂತ, ನೀವು ಮೀನ್ ರಾಶಿಯವ್ರು ಅವ್ರು ಹೇಳ್ದಂಗ್ ಕೇಳ್ಬೇಕು, ಆತರ ದಬಾಯಿಸುವಂತದ್ದೇ. ನಾನು ಇವಾಗ ನಾನು ಹೇಳ್ದಷ್ಟು ಮಾಡಿ ಅಷ್ಟೇ, ಇಲ್ಲ ಅಂದ್ರೆ ನೋಡಿ ಮತ್ತೆ ಅದ್ ಮಾಡೋದ ಇದ್ ಮಾಡೋದು ಏನೋ ಒಂದು ಬ್ಲಾಕ್ ಮೇಲ್ ಮಾಡೋದು. ಸೊ ನೀವ್ ಅನ್ಕೊಳ್ತಾರಪ್ಪ, ಎಂತೆಂಥವ್ರಿಂದಾನೇ ಬ್ಲಾಕ್ ಮೇಲ್ ಒಳಗಾಗ್ಲಿಲ್ಲ ನಾನು ನನ್ನ ಲೈಫಲ್ಲಿ, ಇವರಿಂದ ನಾನು ಬ್ಲಾಕ್ ಮೇಲ್ ಒಳಗಾಗ್ಬೇಕಾದ್ರೆ ಇವರ ಪ್ರಭಾವಕ್ಕೆ, ಇವರ ದಬ್ಬಾಳಿಕೆಗೆ ನಾನು ಒಳಗಾಗಂಗ್ ಬಂದ್ಬಿಡ್ತಲ್ಲ, ಹೆಂಗಿದ್ದೆ ನಾನು, ಇವ್ರು ನನ್ಗೆ ದಬ್ಬಾಳಿಕೆ ಮಾಡಂಗ ಆಗ್ಬಿಟ್ರಲ್ಲ, ಇವ್ರಿಗೆ ನಾನು ಎದುರ್ಕೊಳಂಗ ಆಗ್ಬಿಟ್ಟಲ್ಲ ಅಂತ ಅರ್ಥ ಆಯ್ತಾ? ಸೊ ಅದ್ರಿಂದ ನಾನ್ ಹೇಳೋದು, ನಿಮಗೆ ನಿಮ್ಮನ್ನ ದಬ್ಬಾಳಿಕೆ ಮಾಡ್ಬೇಕು ಅನ್ಕೊಂಡವ್ರು ಕೂಡ ನಿಮ್ಮತ್ತ ಆಕರ್ಷಿತರಾಗ್ಬಿಡ್ಬೇಕು. ನಿಮ್ಗೆ ತೊಂದರೆ ಕೊಡ್ಬೇಕು ಅಂತ ಬಂದವರು ಕೂಡ ನಿಮ್ಮನ್ನ ನೋಡಿದ ತಕ್ಷಣ ಏನೋ ಒಂಥರ ಆಕರ್ಷಣೆ ಆಗ್ಬಿಡ್ಬೇಕು. ವಶೀಕರಣ ಅಲ್ಲ, ಆಕರ್ಷಣೆ. ವಶೀಕರಣ ಬೇರೆ, ಕೆಟ್ಟದು. ಆಕರ್ಷಣೆ, ನಿಮ್ಮತ್ತ ಆಕರ್ಷಿತರಾಗಿ ಪಾಪ ನಾವು ಇವ್ರ ತರ ಇದ್ರು ಇವ್ರ ಜೊತೆಗೆ ಸೇರ್ಕೊಂಡ್ಬಿಡ್ಬೇಕು ಅನ್ಸುತ್ತೆ. ಆ ತರ ಆಗ್ಬೇಕು ಅಂತಂದ್ರೆ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠನೆ ಮಾಡಿ ಪ್ರತಿ ದಿವಸ. ಇಲ್ಲ ಅಂತಂದ್ರೆ ಅದು ಬಹಳ ಅದ್ಭುತವಾದ ಪರಿಹಾರ ಬಂದು ತ್ರೈಲೋಕ್ಯ ಮೋಹನಕರ ಗಣಪತಿ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೀವಿ. ಹೋಮಗಳ ಭಸ್ಮ ನಾಗಾರಾಧನ ಹಣೆಯಲ್ಲಿ ಇಟ್ಕೊಂಡು ಉಂಗುರ ಕೈಲಿ ಇಟ್ಕೊಂಡಾಗ ಸ್ವಲ್ಪ ಜನ ನಿಮ್ಮತ್ತ ಆಕರ್ಷಿತರಾಗುವ ಸಾಧ್ಯತೆ ಜಾಸ್ತಿ ಇರ್ತದೆ.
ಪ್ರಯತ್ನ ಮಾಡಿ, ವಿಡಿಯೋ ಎಂಡ್ ತನಕ ನೋಡಿ, ಅದ್ರ ಬಗ್ಗೆ ಪರಿಹಾರದಲ್ಲಿ ತಿಳಿಸ್ತೇನೆ ಅಲ್ಲ. ಮೂರನೇ ಎಚ್ಚರಿಕೆ ಮೀನರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮ ಮಕ್ಕಳು ನಿಮ್ಮ ಮಾತಿಗೆ ವಿರುದ್ಧವಾಗಿ, ನಿಮ್ಮ ಇಚ್ಛೆಗೆ, ನಿಮ್ಮ ಆಸೆಗೆ ವಿರುದ್ಧವಾಗಿ ಕೆಲ ನಿರ್ಧಾರಗಳನ್ನು ತೆಗೆದುಕೊಂಡ್ಬಿಡ್ತಾರೆ. ಇದು ನಿಮಗೆ ಬಹಳ ಬೇಸರ ಆಗುತ್ತೆ. ನಿಮ್ಮ ಮಗಳಿಗೋ ನಿಮ್ಮ ಮಗನಿಗೋ ನೀವು ಹೇಳ್ತೀರಿ ಇಂಥ ತಪ್ಪು, ಇದು ಮಾಡಬೇಡ ಅಂತ, ಅಥವಾ ನನಗೆ ಇದು ಇಷ್ಟ ಇಲ್ಲ ನೀನ್ ಮಾಡೋದು, ಅವ್ರು ಅದನ್ನೇ ಮಾಡ್ತಾರೆ. ನೀವ್ ಯಾರನ್ನ ಮದ್ವೆ ಆಗ್ಬೇಡಿ ಅಂತ ಹೇಳ್ತೀರೋ ಅವ್ರನ್ನೇ ಮದ್ವೆ ಆಗ್ತೀನಿ ಅಂತ ಹೋಗೋದು. ನೀವ್ ಯಾರೊಂದಿಗೆ ವ್ಯವಹಾರ ಮಾಡ್ಬೇಡಿ, ಇಂಥವ್ರನ್ನ ಹತ್ರ ವ್ಯವಹಾರ ಮಾಡಬೇಡ, ಬಿಸ್ನೆಸ್ ಏನು ಬೇಡ, ಅವ್ರ ಹತ್ರ ವ್ಯವಹಾರನೇ ಬೇಡ ಅಂತ ಹೇಳ್ತಿರ್ತೀರಾ, ಅವ್ರ ಹತ್ರ ವ್ಯವಹಾರ ಮಾಡಕ್ ಹೋಗ್ತಾರೆ. ನೀವು ಇಂಥ ಕಡೆ ಸಾಲ ಮಾಡಬೇಡ, ಅಲ್ಲೇ ಸಾಲ ಮಾಡೋದು, ಅದೇ ರೀತಿ ಸಾಲ ಮಾಡೋದು, ಬಂಗಾರ ಅಡ ಇಡಬೇಡ, ಹಂಗ ಇಡ್ತೀನಿ ಅಂದ್ರೆ ನಿಮ್ಮ ಹತ್ರ ಜಗಳ ಮಾಡು ಇಡಬಹುದು, ನಿಮಗೆ ಗೊತ್ತಿಲ್ಲದೇನೆ ಕೂಡ ಮಾಡಬಹುದು. ನಿಮ್ಗೆ ಆಮೇಲೆ ಗೊತ್ತಾಗತ್ತೆ, ಅಯ್ಯೋ ನನ್ನ ಹತ್ರ ನನ್ನ ಮಗನೇ ಸುಳ್ಳು ಹೇಳ್ಬಿಟ್ಟ, ನನ್ನ ಹತ್ರ ಸುಳ್ಳು ಹೇಳ್ಬಿಟ್ಟ ನನ್ನ ಮಗಳು, ಮಗ ಆಗ್ಲಿ ಮಗಳಾಗ್ಲಿ ನಿಮ್ಮ ಹತ್ರ ಸುಳ್ಳು ಹೇಳಿ, ಅಥವಾ ನಿಮ್ಮ ಹತ್ರ ಅಂದ್ರೆ ಸಾಮಾನ್ಯವಾಗಿ ನಿಮ್ಮ ಎದುರಿಸಿ ನಿಮ್ಮ ಹತ್ರ ಜಗಳ ಮಾಡಿ ಆ ಕೆಲಸ ಮಾಡಲ್ಲ ಅವರು, ನಿಮಗೆ ಗೊತ್ತೇ ಇಲ್ಲದಂತೆ. ಜುಲೈ 15 19ನೇ ತಾರೀಕು ನಂತರ ಹೆಚ್ಚು ಕಡಿಮೆ ಜುಲೈ ಎಂಡಲ್ಲಿ ಗೊತ್ತಾಗುತ್ತೆ ನಿಮಗೆ, ಓಹೋ ಇಷ್ಟೆಲ್ಲ ಮಾಡ್ಬಿಟ್ಟಿದಾರಲ್ಲ ಇವರು, ಇಷ್ಟೆಲ್ಲ ಮಾಡ್ಬಿಟ್ಟಿದ್ದಾರೆ ಅಂತ ನಿಮ್ಗೆ ಆಮೇಲೆ ಗೊತ್ತಾಗತ್ತೆ, ನನ್ ಮಗನೇ ಹಿಂಗ್ ಮಾಡ್ಬಿಟ್ನಾ ಅಂತ. ಸೊ ಇದೆಲ್ಲ ಬಹಳ ಬೇಸರ. ನಿಮ್ಮ ಮಾತಿಗೆ ವಿರುದ್ಧ, ನಿಮ್ಮ ಇಚ್ಛೆಗೆ ವಿರುದ್ಧ ಅವ್ರು ತೆಗೆದುಕೊಳ್ಳುವ ಕೆಲವು ನಿರ್ಧಾರಗಳು ನಿಮಗೆ ತುಂಬಾ ಮನಸ್ಸಿಗೆ ಬೇಸರ ಆಗುತ್ತೆ. ಅದಕ್ಕೆ ಸಂತಾನ ಗೋಪಾಲಕೃಷ್ಣ ಹೋಮ, ನಾಗಾರಾಧನೆ, ಗ್ರಹ ಶಾಂತಿಗಳನ್ನ ಮಾಡ್ತಾ ಇದ್ದೇವೆ. ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ನಿಮ್ಮ ಮಕ್ಕಳು ಕೂಡ ನಿಮ್ಮ ಮಾತನ್ನು ಕೇಳಿ ನಿಮ್ಮತ್ತ ಆಕರ್ಷಿತರಾಗುವಂತೆ ಸಹಾಯ ಮಾಡ್ತದೆ ತಕ್ಕ ಮಟ್ಟಿಗೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳೋದು ವರ್ಕೌಟ್ ಆಗುತ್ತೆ ನಿಮಗೆ. ವಿಡಿಯೋ ಎಂಡಲ್ಲಿ ಅದರ ಬಗ್ಗೆ ತಿಳಿಸ್ತಾರೆ, ದಯವಿಟ್ಟು ನೋಡ್ಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಂಗೆ ಮಾಡಿ, ಒಳ್ಳೇದಾಗಲಿ. ನಾಲ್ಕನೇ ಎಚ್ಚರಿಕೆ ಮೀನರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕೆಲವರ ಸ್ನೇಹ ನಿಮಗೆ ಬಿಸಿ ತುಪ್ಪ ಆಗ್ಬಿಡುತ್ತೆ. ಅವರ ಸ್ನೇಹವನ್ನ ಮಾಡಿ ಅವರ ಅವಶ್ಯಕತೆಗಳನ್ನ ಪೂರೈಸಲಿಕ್ಕಾಗದೆ ಅವರ ಅವಶ್ಯಕತೆಗಳನ್ನ ನೋಡೇ ನೀವು ದಂಗಾಗ್ಬಿಡ್ತೀರಿ. ಬಟ್ ಏನೋ ಕಬ್ಬಿಣ ಗಾಣಕ್ಕೆ ಕೈ ಕೊಟ್ಟು ಆಗೋಗಿದೆ ಅನ್ನೋ ತರ ಖರ್ಚು ಮಾಡು ಮಾಡು, ಕಳ್ಕೋ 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 ಅಂತ. ಸೊ ಕೆಲವರ ಸ್ನೇಹ ನಿಮಗೆ ಬಿಸಿ ತುಪ್ಪ ಆಗುತ್ತೆ. ಯಾವ ರೀತಿಯಲ್ಲಿ ಅಂತಂದ್ರೆ ಅಧಿಕಾರಯುತವಾಗಿ, ಅಧಿಕಾರದಲ್ಲಿರ್ತಕ್ಕಂಥವ್ರಂತೂ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ಕೋಬೇಕು. ಮೀನ ರಾಶಿಯ ಒಳ್ಳೊಳ್ಳೆ ಕೆಲಸ, ಯಾವುದೇ ರೀತಿ ಕೆಲಸ ಆಗಿರ್ಬೋದು, ಜವಾಬ್ದಾರಿಯುತವಾದ ಉದ್ಯೋಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮೀನರಾಶಿಯವರು ಕೆಲವರ ಸ್ನೇಹ ನಿಮಗೆ, ಕೆಲವರ ಸಹವಾಸ ನಿಮಗೆ ತುಂಬಾ ನಿಮಗೆ ಸಮಸ್ಯೆಗಳನ್ನ ಮಾಡಿಕೊಡುವಂತಹ ಬಿಸಿ ತುಪ್ಪ ಆಗ್ತದೆ. ಅಂದ್ರೆ ಆ ಕಡೆ ಬಿಟ್ಬಿಡಕ್ಕೂ ಆಗಲ್ಲ ಅವ್ರನ್ನ, ಈ ಕಡೆ ಅವ್ರ ಜೊತೆಗೂ ಇರಕ್ಕಾಗಲ್ಲ, ಬಿಸಿ ತುಪ್ಪ ಆಗ್ಬಿಡುತ್ತೆ. ಏನ್ ಗುರುಳೆ, ಏನ್ ಕಳ್ಕೊಂಡ್ ಸಮಸ್ಯೆ ಇದು, ನಾನು ಕಳ್ಕೊಂತಾನೆ ಇದೀನಲ್ಲ. ಈ ಕಳ್ಕೊಳ್ಳುವಂತ ವಿಚಾರ ಬಂದಾಗ ನೋಡಿ, ಪರಿಹಾರ ನಿಮಗೆ
ಶನೇಶ್ವರನ ಆರಾಧನೆ, ಪ್ರತಿದಿನ ಶನಿ ಅಷ್ಟೋತ್ತರ ಓದೋದು, ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಕಾಲು ನೋವು ತನಕ ಸಂಸ್ಕಾರ ಮಾಡ್ತಕ್ಕಂಥದ್ದೆಲ್ಲ ಮಾಡಬಹುದು. ಈ ಕಳ್ಕೊಂಡಿದ್ದನ್ನು ಪುನಃ ಮರಳಿ ಪಡ್ಕೊಳ್ಳೋದಕ್ಕೆ ಅಥವಾ ನೀವು ಹಾಳು ಮಾಡ್ಕೊಂಡಿದ್ದಾಗ ಇಲ್ಲಿ ಏನೇ ಆಗಿರ್ಬೋದು, ಅದು ವ್ಯಕ್ತಿ ಆಗಿರಬಹುದು, ವಸ್ತು ಆಗಿರಬಹುದು, ಅಧಿಕಾರವಾಗಿರಬಹುದು, ಸಂದರ್ಭಗಳು, ಸನ್ನಿವೇಶಗಳು, ಸಂದರ್ಭ ಮತ್ತೆ ಬರ್ಬೇಕಾದ ಸನ್ನಿವೇಶ ಮತ್ತೆ ಬರ್ಬೇಕು ನಮಗೆ. ಸೊ ಆ ತರದ್ದೆಲ್ಲ ಏನೇ ಕಳ್ಕೊಂಡಿದ್ರು ಪುನಃ ಪಡ್ಕೊಳ್ಳೋಕ್ಕೋಸ್ಕರ ನಾವು ಒಂದು ವಿಶೇಷ ಆರಾಧನೆ ಜೂನ್ 22ಕ್ಕೆ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದು ತ್ರಿಶಕ್ತಿಗಳಲ್ಲಿ ಒಂದು ಶಕ್ತಿ, ಅದು ಸಹ ತ್ರಿಶಕ್ತಿ ಉಂಗುರ. ಈ ವಿಡಿಯೋ ಎಂಡ್ ತನಕ ನೋಡಿದ್ರೆ ಹೇಳ್ತೇನೆ ನಿಮಗೆಲ್ಲ. ಕೃತ ನಷ್ಟ ತರ್ಕೊಂಡು ಹೋಗಿದ್ದು ಹಾಳಾಗಿದ್ದು ಪುನಃ ವಾಪಸ್ ಸಿಗೋಕೆ ವಿಶೇಷವಾದಂತಹ ಆರಾಧನೆ. ವಿಡಿಯೋ ಎಂಡ್ ತನಕ ನೋಡಿ ನಿಮಗೆ ಗೊತ್ತಾಗುತ್ತೆ. ಐದನೇ ಎಚ್ಚರಿಕೆ ಮೀನರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಸಾಮಾನ್ಯವಾಗಿ ಮೀನರಾಶಿಯವರು ಇನ್ನೊಬ್ಬರ ವ್ಯವಹಾರಗಳಿಗೆ ಡೈರೆಕ್ಟ್ ಆಗಿ ಮೂಗ್ ತೂರ್ಸಕ್ ಹೋಗಲ್ಲ. ನೀವು ಏನ್ ಬೇಕಾದ್ರೆ ಮಾಡ್ಕೊಳ್ಳ, ಏನಾಗಬೇಕು ಅದೇ ತರ ಇರ್ತೀರಿ, ಸಾಮಾನ್ಯವಾಗಿ ಇರ್ತೀರಿ. ಆದ್ರೆ ಕೆಲವಿಷ್ಟು ಸಲ ಸಂದರ್ಭಗಳು, ಗ್ರಹಸ್ಥಿತಿಗಳು ಆ ಮನುಷ್ಯನಲ್ಲೂ ಒಂದು ಆಸೆಯನ್ನು ಹುಟ್ಟು ಹಾಕ್ಬಿಡುತ್ತೆ. ಇಷ್ಟು ಆಲೋಚನೆಗಳನ್ನ, ಹೊಸ ಹೊಸ ಐಡಿಯಾಗಳು ಕೊಟ್ಟು ಬಿಡುತ್ತೆ. ಬಿಡು ನಾವು ಹಂಗೆ ಮಾಡೋಣ. ಸೊ ಇದು ನಿಮಗೆ ಸ್ವಲ್ಪ ತುಟ್ಟಿ ಬೀಳುತ್ತೆ. ಅಂದ್ರೆ ನಾವು ಆಡು ಭಾಷೆ ಹೇಳೋದು ತುಟ್ಟಿ ಬೀಳೋದು, ಇದು ಕಾಸ್ಟ್ಲಿ ಆಗುತ್ತೆ. ಏನಂದ್ರೆ ನೀವು ಕೆಲವರನ್ನ ಕಾಪಿ ಮಾಡ್ಲಿಕ್ಕೆ ಹೋಗಿ, ಅವರೇ ತರ ಮಾಡ್ಲಿಕ್ಕೆ ಹೋಗಿ, ವ್ಯವಹಾರವೂ ಹಂಗೆ ಮಾಡಕ್ ಹೋಗಿ ಸ್ವಲ್ಪ ಕೈ ಸುಟ್ಕೊಳ್ತೀರಿ, ಸಮಸ್ಯೆ ಆಗ್ತೀರಿ. ಅದ್ರ ಬಗ್ಗೆ ಸ್ವಲ್ಪ ಗಮನಿಸ್ಬೇಕು. ಒಂಥರ ನಾನ್ ಹೇಳೋದೇನಂದ್ರೆ, ನಿಮ್ ವ್ಯವಹಾರ ನೀವು ಮಾಡ್ಕೊಂಡು ಎಲೆಮರೆ ಕಾಯಿ ತರ ಇದ್ಬಿಟ್ರೆ ಏನ್ ತೊಂದರೆ ಆಗಲ್ಲ. ಬಟ್ ಜುಲೈ ತಿಂಗಳಲ್ಲಿ ಸ್ವಲ್ಪ ಎಡವಟ್ಟು ಮಾಡ್ಕೊಳ್ತೀರ ವ್ಯವಹಾರ. ಅದೇ ಅಂದ್ರೆ ಎಲೆಮರೆ ಕಾಯಿ ಆಗದೇನೆ 10 ರೂಪಾಯಿ ಇದ್ರು 100 ರೂಪಾಯಿ ತರ ಅಥವಾ ಏನೋ ಒಂದು ಅದ್ಭುತವಾಗಿ ಏನೋ ಒಂದು ಮಾಡೋಣ ಅಂತ, ದೊಡ್ಡದಾಗಿ ಏನೋ ಮಾಡೋಣ, ಎಲ್ಲಾ ಸಮಸ್ಯೆಗಳನ್ನು ಒಂದೇ ಶಾರ್ಟಲ್ಲಿ ಪರಿಹಾರ ಮಾಡೋಣ, ಏನೋ ದೊಡ್ಡದಾಗಿ ಮಾಡೋಣ ಅಂತ ಹೋಗಿ ಮುನ್ನುಗ್ಗಕ್ ಹೋಗಿ ಏನೋ ಬುಡದಲ್ಲೇ ಹಾಳು ಮಾಡ್ಕೊಳ್ತಕ್ಕ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದರಿಂದ ದಯವಿಟ್ಟು ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಸಮಸ್ಯೆ ಆಗದಂಗೆ ನೋಡ್ಕೊಳ್ಳಿ. ಎಲೆಮರೆ ಕಾಯಿ ತರನೇ ಜುಲೈ ತಿಂಗಳಲ್ಲಿ ಆದಷ್ಟು ಎಲೆಮರೆ ಕಾಯಿ ತರ ನೀವಾಯ್ತು, ನಿಮ್ ವ್ಯವಹಾರ ಆಯ್ತು, ಚಿಕ್ಕ ಪುಟ್ಟದಾಗ ನಾನು ದೊಡ್ಡ ದೊಡ್ಡ ವ್ಯವಹಾರಗಳು ಬೇಡ, ನಾನು ಯಾರನ್ನೂ ಕಾಪಿನೂ ಮಾಡಲ್ಲ, ಯಾರು ಅವ್ರ ವ್ಯವಹಾರ ಅವ್ರದ್ದು, ನನ್ನ ವ್ಯವಹಾರ ನಂದು, ನಾನು ಈ ತರ ಮಾಡ್ತೀನಿ, ಈ ತರದ ಕೆಲವಿಷ್ಟು ನಿರ್ಧಾರಗಳು ನೀವು ತೆಗೆದುಕೊಂಡ್ರೆ ಜುಲೈ ತಿಂಗಳು ತುಂಬಾ ಒಳ್ಳೇದು. ನೀವು ಏನ್ ಮಾಡ್ಬಿಡ್ತೀರಾ, ಬೇರೆ ವ್ಯವಹಾರಕ್ಕೆ ಮೂಗ್ ತೂರಿಸ್ತಕ್ಕಂಥದ್ದು, ಅವ್ರ ವ್ಯವಹಾರನ ಕಾಪಿ ಮಾಡ್ತಕ್ಕಂಥದ್ದು, ಅದನ್ನ ನಿಮ್ಮದೇ ಶೈಲಿಯಲ್ಲಿ ಸ್ವಲ್ಪ ಬೇರೆ ಏನೋ ಮಾಡೋಣ ಆಗ್ಬಿಡುತ್ತೆ ಇದು ಇಲ್ಲ, ಅದು ಅಸಲಿಗೆ ಮೋಸ ಆಗ್ಬಿಡುತ್ತೆ, ಬೇರೆ ಬೇರೆ ರೀತಿ ಸಮಸ್ಯೆಗಳು ಬರ್ತದೆ. ಸೊ ಆದ್ರಿಂದ ನೀವು ಎಲೆಮರೆ ಕಾಯ್ತಾರೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಿ ದುಡ್ಡನ್ನ ಕಳ್ಕೊಳ್ತಕ್ಕಂಥದ್ದು ಅದರಿಂದಾಗೇ ಸಾಧ್ಯತೆ ಜಾಸ್ತಿ ಇದೆ. ಬೇರೆಯವರ ಪ್ರಲೋಭನೆಗಳು, ಬೇರೆಯವರೆಲ್ಲ ಬಂದು ಕಿವಿ ಚುಚ್ತಾರೆ, ಏ ಮಾಡೋಣ ಬರ್ರಿ, ನಾವು ಹಂಗ್ ಮಾಡೋಣ ಹಿಂಗ್ ಮಾಡೋಣ, ದುಡ್ಡೊಂದು ಹಾಕಿ ಸರ್, ದುಡ್ಡು ನಿಮ್ಮ ಹತ್ರ ಇರೋದ್ರಿಂದ ನೀವು ದುಡ್ಡೊಂದು ಹಾಕಿ ಇದನ್ನು ಮಾಡಿ, ಮಿಕ್ಕಿದೆಲ್ಲ ನಾವು ನೋಡ್ಕೊಂತೀವಿ, ನೀವು ಅಲ್ಲೂ ಕೆಟ್ಟ ಇಲ್ಲೂ ಕೆಟ್ಟ ಅನ್ನಂಗಾಗುತ್ತೆ ಯಾರನ್ನು.
ಮಾಡ್ಕೋಬಹುದು. ಯಾಕಂದ್ರೆ ಸಪ್ತಮಾಧಿಪತಿ ಷಷ್ಠಕ್ಕೆ ಬರ್ತಾನೆ ಅಂತಂದ್ಮೇಲೆ ಬಹಳ ಕೇರ್ಫುಲ್ ಆಗಿರ್ಬೇಕು. ಸುತ್ತಲೂ ಇರೋರು ಏನು ತಲೆ ತಿಂತಾರಲ್ಲ, ಎಲ್ಲ ತಲೆ ತುಂಬ್ತಾರಲ್ಲ, ಅಂತವ್ರ ಬಗ್ಗೆ ಬಹಳ ಕಿವಿ ಕಚ್ಚರ ಬಗ್ಗೆ ಬಹಳ ಕೇರ್ಫುಲ್ ಆಗಿರ್ಬೇಕು. ಮದುವೆ ಆಗಿರ್ತಕ್ಕಂಥವ್ರು ದಂಪತಿಗಳು ಗಂಡ ಹೆಂಡತಿ ಜಗಳ ಜಾಸ್ತಿ, ಯಾರಾದ್ರೂ ಹೇಳಿದ ಮಾತು ಕೇಳ್ಕೊಂಡು ಹೆಂಡತಿ ಗಂಡ ಜಗಳ ಮಾಡೋದು, ಗಂಡ ಹೆಂಡತಿ ಜಗಳ ಅನುಮಾನಿಸೋದು, ಜಗಳ ಮಾಡೋದು ಬಹಳ. ಆದ್ರೆ ನೋಡಿ, ಜುಲೈ ತಿಂಗಳಲ್ಲಿ, ಜುಲೈ ಅರ್ಧ ಆದ್ಮೇಲೆ ಈ ಕೆಲ್ಸಕ್ಕೆ ಹೋಗ್ತಕ್ಕಂಥವ್ರು, ಅದು ಸರ್ಕಾರಿ ಕೆಲ್ಸಕ್ಕೆ ಹೋಗ್ತಕ್ಕಂಥ ಗಂಡ ಹೆಂಡತಿ ಜಗಳ ಜಾಸ್ತಿ ಆಗುತ್ತೆ. ಗಂಡನ ಹೆಂಡತಿ ಅನುಮಾನಿಸೋದು, ಹೆಂಡತಿನ ಗಂಡ ಅನುಮಾನಿಸೋದು, ಏನ್ ಈ ತರ ಎಲ್ಲ ಅನುಮಾನ ಮಾಡ್ತಿರಲ್ಲ, ಹೆಂಡತಿ ಮೇಲೆ ನಂಬಿಕೆ ಇಲ್ವಾ, ಗಂಡನ ಮೇಲೆ ನಂಬಿಕೆ ಇಲ್ವಾ, ಈ ತರ ಎಲ್ಲ ಸಾಧ್ಯತೆಗಳು ಮೀನ ರಾಶಿಯಲ್ಲಿ ಜಾಸ್ತಿ ಇದೆ. ಅದರಿಂದ ಬಹಳ ಕೇರ್ಫುಲ್ ಆಗಿ ಎಲ್ಲ ವಿಚಾರಗಳು ಬರ್ತವೆ. ಸ್ನೇಹಿತರ ವಿಚಾರದಲ್ಲಿ, ದೂರ ಪ್ರಯಾಣ ವಿಚಾರದಲ್ಲಿ, ಗಂಡ ಹೆಂಡತಿ ವಿಚಾರದಲ್ಲಿ ವ್ಯವಹರಿಸುವ ವ್ಯವಹಾರಗಳು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಬಹಳ ಹುಷಾರು. ಆ ದುಡ್ಡಿನ ವಿಚಾರಕ್ಕೆ ಬಂದಾಗ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ತ್ರಿಶಕ್ತಿಗಳಲ್ಲಿ ಒಂದು ಅದೇನೆ. ಸೊ ವಿಶೇಷ ಪರಿಹಾರ ನಿಮ್ಗೆ ನೋಡಿ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಸೊ ವಿಶೇಷ ಪರಿಹಾರದಲ್ಲಿ ಅದ್ರ ಬಗ್ಗೆ ಎಲ್ಲ ಪರಿಹಾರ ಹೇಳಿ. ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ,
ವೀಕ್ಷಕರೇ, ವಿಶೇಷವಾದಂತಹ ಪರಿಹಾರ, ಈ ಪರಿಹಾರ ಜೂನ್ 22ನೇ ತಾರೀಕು ಮಾಡ್ತಾ ಇದ್ದೇವೆ ನಿಮ್ಮೆಲ್ಲರ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿ. ಏನು ವಿಶೇಷವಾದಂಥದ್ದು ಅಂದ್ರೆ, ಜ್ಯೇಷ್ಠ ಮಾಸದ ಹುಣ್ಣಿಮೆ ಅವತ್ತಿನ ದಿವಸ ಶನಿವಾರ, ಜ್ಯೇಷ್ಠ ಪೌರ್ಣಿಮಾ ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಈ ಹೋದ ವರ್ಷವೂ ಸಹ ಅದನ್ನು ಮಾಡಿದ್ವಿ. ಬಹಳಷ್ಟು ಒಳ್ಳೆಯ ರೆಸ್ಪಾನ್ಸ್, ಬಹಳಷ್ಟು ಜನಕ್ಕೆ ಒಳ್ಳೇದಾಗಿದೆ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನ ನಿಮಗೆಲ್ಲರಿಗೂ ಸಹ ಕಳಿಸ್ಕೊಡ್ತಾ ಇದ್ದೇವೆ, ಪ್ರತಿಯೊಬ್ಬರಿಗೂ ಸಹ. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಶಂಖು, ಒಂದು ಪಾದರಸ ಸಾಸಿವೆ ಕಾಳಿನಷ್ಟು, ಹಾಗೂ ಒಂದು ರುದ್ರಾಕ್ಷಿ, ಮಿನಿಯೇಚರ್ ಸಿಕ್ಕ ರುದ್ರಾಕ್ಷಿ. ಈ ವಿಶೇಷವಾದಂತಹ ಮೂರು ದ್ರವ್ಯಗಳನ್ನ ಮೂರು ವಿಶೇಷವಾದಂತಹ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಮೊದಲನೇದೇ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಯಾವುದೇ ವಶೀಕರಣ ಅಂತಲ್ಲ, ಬಟ್ ಆಕರ್ಷಣೆ. ಎಲ್ಲರೂ ಸಹ ನಿಮ್ಮತ್ತ ಆಕರ್ಷಿತರಾಗಬೇಕು, ನಿಮ್ಮ ಹತ್ರ ಜಗಳ ಮನಸ್ತಾಪ ಮಾಡಬಾರದು ಅನ್ಸುತ್ತಲ್ಲ. ಇವಾಗ ನೀವು ಕೆಲ್ಸಕ್ಕೆ ಹೋಗ್ತೀರಾ, ಸರ್ ಎಲ್ಲರೂ ನನ್ನ ಹತ್ರ ಜಗಳ ಮಾಡಬಾರ್ದು ಸರ್, ಎಲ್ಲರೂ ನನ್ನ ಹತ್ರ ಪ್ರಶಾಂತವಾಗಿ ಚೆನ್ನಾಗಿ ಮಾತಾಡಬೇಕು, ಯಾರು ನಮ್ಮನ್ನು ತಪ್ಪು ತಿಳ್ಕೊಳ್ಬಾರ್ದು, ಆದಷ್ಟು ಹೆಚ್ಚು ನನ್ನ ಜನಾಕರ್ಷಣೆ, ನನ್ನನ್ನು ಮಾತಾಡೋಕ್ಕೋಸ್ಕರ, ನನ್ನನ್ನು ಮಾತಾಡ್ಸೋಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇರ್ಬೇಕು, ಆ ಥರ ಎಲ್ಲರಿಗೂ ಆಗ್ಬೇಕು ಅಂತಿರುತ್ತೆ. ಯಾಕೆ ನಿಮ್ಮಲ್ಲ ಆ ಜನಾಕರ್ಷಣಾ ಶಕ್ತಿ ನಿಮ್ಮ ಮುಖದಲ್ಲಿ ಬರಬೇಕು. ಅದಕ್ಕೋಸ್ಕರವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿ ಅದರ ಭಸ್ಮ ಹಣೆಯಲ್ಲಿದ್ದು ಆ ಉಂಗುರ ನಿಮ್ಮ ಕೈಯಲ್ಲಿದ್ದಾಗ ಆಗತ್ತೆ ಕೆಲಸ. ಆದ್ರಿಂದ ಎಲ್ಲರೂ ಆ ತುಂಬಾ ಚೆನ್ನಾಗಿ ನಿಮಗೆ ಜನಾಕರ್ಷಣೆ ಚೆನ್ನಾಗಾಗುತ್ತೆ. ಜನಾಕರ್ಷಣೆ ಆದಾಗ ಬಿಸ್ನೆಸ್ ಮಾಡೋರಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ನಿಮ್ಮ ಹತ್ರ ವ್ಯಾಪಾರ ಮಾಡ್ತಾರೆ ನಿಮಗೆ ಲಾಭ, ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ನೆಮ್ಮದಿ.
ಬಾಸ್ ಕೂಡ ಜನಾಕರ್ಷಣೆಯ ಲಿಸ್ಟಲ್ಲಿ ಬಂದುಬಿಟ್ರೆ ಪ್ರಮೋಷನ್ನು, ಸ್ಯಾಲ್ರಿ ಹೈಕು ಏನು ಬೇಕಾದ್ರೂ ಕೆಲಸ ಮಾಡ್ಕೋಬಹುದು. ಜಗಳ ಮನಸ್ತಾಪಗಳಿರಲ್ಲ, ಯಾರು ನಿಮ್ಮ ಕುತಂತ್ರ ಮಾಡಲ್ಲ ನಿಮ್ಮ ವಿರುದ್ಧ ಅಂತ. ಸೊ ಎಲ್ಲರಿಗೂ ಎಲ್ಲ ಕಡೆ ಬೇಕಾಗ್ತದೆ. ಗಂಡ ಹೆಂಡತಿ ಮಧ್ಯೆ ಜನಾಕರ್ಷಣೆ ಇದ್ರೆ ಅವರಿಬ್ಬರು ಸುಖ ದಾಂಪತ್ಯ ಚೆನ್ನಾಗಿರುತ್ತೆ. ಅಣ್ಣ ತಮ್ಮಂದಿರ ಮಧ್ಯೆ ಇದ್ದಾಗ ಅವರಿಬ್ಬರು ಚೆನ್ನಾಗಿರ್ತಾರೆ. ಸೊ ಕೌಟುಂಬ ಸೌಖ್ಯ ಬೇಕು, ಅಥವಾ ಉದ್ಯೋಗ ನೆಮ್ಮದಿ ಬೇಕು, ವ್ಯಾಪಾರ ಏನೇ ಬೇಕಾದರೂ ಅವಶ್ಯಕತೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ನೆಕ್ಸ್ಟ್ ಎರಡನೇ ಪ್ರಮುಖವಾದಂತಹ ಪ್ರಸಾದ ಇದರಲ್ಲಿರ್ತಕ್ಕಂಥದ್ದು, ಅಭಿಮಂತ್ರಣೆ ಆಗತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಹೋಮ. ಅದು ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನೋ ನಾಮ ರಾಜಾ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಹೃತಂ ನಷ್ಟಂಚ ಲಭ್ಯತೆ. ನೀವೆಲ್ಲರೂ ಹೋದಾಗ ಕಳ್ಕೊಂಬಿಟ್ರೆ ತುಂಬಾ ಪ್ರಮುಖವಾದಂತಹ ಡಾಕ್ಯುಮೆಂಟ್ ಕಳೆದೋಗಿದೆ ಸರ್, ಇವತ್ತು ಅದಿದ್ರೆ ನನ್ನ ಯಾರು ಅಲ್ಲಾಡ್ಸಕ್ಕಾಗ್ತಿರ್ಲಿಲ್ಲ, ಯಾರು ಪ್ರಶ್ನೆ ಮಾಡೋಕ್ಕಾಗ್ತಿರಲ್ಲ, ತುಂಬಾ ಇಂಪಾರ್ಟೆಂಟ್ ಆಗಿರತಕ್ಕಂಥ ಉಂಗುರ ಕಳೆದೋಯ್ತು, ಚೈನ್ ಕಳೆದೋಯ್ತು, ಮತ್ತೊಂದು ಕಳೆದೋಯ್ತು, ಇನ್ನೊಂದು ಕಳೆದೋಯ್ತು, ನೆಕ್ಲೆಸ್ ಕಳೆದೋಯ್ತು, ದುಡ್ಡು ಕಳೆದೋಯ್ತು, ಮೊಬೈಲ್ ಕಳೆದೋಯ್ತು, ಏನೋ ಒಂದು ಕಳೆದೋಯ್ತು. ಈ ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಳೋಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದೇ ಕಾರ್ತವೀರ್ಯಾರ್ಜುನ. ಹೃತಂ, ನಿಮ್ಮ ಹತ್ರ ಯಾರು ಕದ್ಕೊಂಡು ಹೋಗಿದ್ದಿರಬಹುದು, ನಷ್ಟಂ ನೀವೇ ಹಾಳು ಮಾಡ್ಕೊಂಡಿದ್ದಿರಬಹುದು, ನೀವೇ ಕಳ್ಕೊಂಡೆಲ್ಲ ಬಿಟ್ಟು ಮರ್ತೋಗಿದ್ದಿರಬಹುದು. ಅದು ಬೇಕಾದ್ರೆ ವ್ಯಕ್ತಿ ಇರ್ಬೋದು, ನಿಮ್ಮ ಹತ್ರ ನಿಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥ ವ್ಯಕ್ತಿ ಇರಬಹುದು, ವಸ್ತು ಇರಬಹುದು ಕಳ್ಕೊಂಡಿದ್ದು ಅಥವಾ ಕದ್ಕೊಂಡು ಹೋಗಿದ್ದು, ಅಧಿಕಾರ ಇರಬಹುದು, ನೀವು ಕಳ್ಕೊಂಡ ಅಧಿಕಾರ ಇರಬಹುದು, ನೀವು ಕಳ್ಕೊಂಡ ಸನ್ನಿವೇಶಗಳಿರ್ಬಹುದು, ಕಳ್ಕೊಂಡ ಉದ್ಯೋಗ ಇರಬಹುದು, ಮತ್ತೆ ಅಲ್ಲೇ ವಾಪಸ್ ಜಾಬ್ ಸಿಕ್ಕರೆ ಸಾಕು ಗುರುಳೇ ಅನ್ನೋಂಗಿರುತ್ತೆ. ಆ ಕಳ್ಕೊಂಡಿದ್ದನ್ನ ಪುನಃ ಮರಳಿ ಪಡ್ಕೊಳ್ಳುವಂಗ್ ಮಾಡೋದೇ ಕಾರ್ತವೀರ್ಯಾರ್ಜುನ. ಆ ಹೋಮವನ್ನು ಮಾಡ್ತಾ ಇದ್ದೇವೆ, ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಈ ತ್ರಿಶಕ್ತಿ ಉಂಗುರಗಳಲ್ಲಿ ಅದು ಒಂದು ವಿಶೇಷವಾದ ಶಕ್ತಿ. ಮೂರನೇ ಪ್ರಮುಖವಾದಂತಹದ್ದೇನಪ್ಪಾ ಅಂದ್ರೆ ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಲಗಳ ವಿಚಾರ ಇರಬಹುದು, ದುಡಿಮೆಯ ವಿಚಾರ ಇರಬಹುದು, ನಿಮ್ಮ ಆದಾಯದ ವಿಚಾರ ಇರಬಹುದು, ಮನೆಯಲ್ಲಿ ಹಣದ ಸಂರಕ್ಷಣೆಯ ವಿಚಾರ ಇರಬಹುದು. ದುಡ್ಡೇ ನಿಲ್ಲಲ್ಲ ಗುರುಗಳೇ, ದುಡ್ಡೇ ಬರಲ್ಲ ಗುರುಗಳೇ, ವ್ಯಾಪಾರನೇ ಆಗ್ತಾ ಇಲ್ಲ ಗುರುಗಳೇ, ಸ್ಯಾಲ್ರಿನೇ ಬರ್ತಾ ಇಲ್ಲ ಗುರುಗಳೇ, ದುಡ್ಡೇ ನಿಲ್ತಾ ಇಲ್ಲ ಗುರುಗಳೇ, ಎಂತ ಮಾಡ್ಲಿಕ್ಕೆ ದುಡ್ಡು ಸಾಲೋದಿಲ್ಲ ಗುರುಗಳೇ, ದುಡ್ಡು ಬೇಕಾಗಿದೆ, ಲಕ್ಷ್ಮಿ ಬೇಕು, ಧನಲಕ್ಷ್ಮಿ ಬೇಕಲ್ಲ. ಆ ಧನಲಕ್ಷ್ಮಿ ಹೋಮವನ್ನು ಸಹ ಮಾಡಿ ಅದರಲ್ಲೂ ಈ ಒಂದು ತ್ರಿಶಕ್ತಿ ಉಂಗುರ ಎನರ್ಜೈಸ್ ಆಗುತ್ತೆ ನೋಡಿ. ಮೂರು ವಿಶೇಷವಾದ ದ್ರವ್ಯಗಳು, ರುದ್ರಾಕ್ಷಿ, ಶಂಖು ಹಾಗೂ ಪಾದರಸ. ಈ ಮೂರು ವಿಶೇಷ ದ್ರವ್ಯಗಳನ್ನ ಮೂರು ವಿಶೇಷವಾದ ಹೋಮಗಳಲ್ಲಿ ಎನರ್ಜೈಸ್ ಮಾಡತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನೂ ಇದೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರುವವರಿಗೆ ಸಂತಾನದ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ಸಂತಾನ ಗೋಪಾಲ ಕೃಷ್ಣ ಹೋಮ ಮಾಡ್ತಾ ಇದ್ದೇವೆ.
ಸರ್ಪದೋಷಗಳಿದ್ರೆ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ದೋಷ ಇದ್ರೆ ಪರಿಹಾರವಾಗಿ ಗುರುಬಲ ಪ್ರಾಪ್ತಿಯಾಗಬೇಕು ಅಂತ ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಯಾವುದೇ ಶನಿ ಪೀಡೆಗಳಿದ್ರೂ ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೆ ಶನಿಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಮಹಾ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲಾ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಇದು ಒಂದು ಉಂಗುರ ಎಲ್ಲ ಅಭಿಮಂತ್ರಣ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ಸೊ ಅದರಿಂದ ತಡ ಮಾಡಬೇಡಿ, ದಯವಿಟ್ಟು ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ಅವತ್ತಿನ ದಿವಸ ಬೆಳಗ್ಗೆ ಲೈವಲ್ಲಿ ನಾನೇ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ, ನಾನೇ ನಿಮಗೆ ಸಂಕಲ್ಪವನ್ನು ಹೇಳಿಕೊಡ್ತೇನೆ. 10:30 ಮೇಲೆ 10:30 ಮೇಲೆ ಎಲ್ಲಾ ಹೋಮಗಳನ್ನ ನೀವು ಲೈವ್ ನೋಡ್ತೀರಾ. ಪ್ರಸಾದ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಹಾಗೂ ವಿಶೇಷವಾದಂತಹ ಈ ಉಂಗುರ, ತ್ರಿಶಕ್ತಿ ಉಂಗುರ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರಲಿದೆ. ಇದನ್ನ ಹೇಗೆ ಧಾರಣೆ ಮಾಡ್ಕೊಳ್ಬೇಕು ಗುರುಗಳೇ ಅನ್ನುವಂತಹ ಪ್ರಶ್ನೆಯೂ ಇರ್ತದೆ. ಸೊ ನಿಮಗೆ ಈ ಮೂರು ಬೆರಳುಗಳಲ್ಲಿ, ಬಲಗೈ ಮೂರು ಬೆರಳುಗಳಲ್ಲಿ ಯಾವ ಬೆರಳಿಗೆ ಇದು ಅನುಕೂಲವಾಗಿ ಕರೆಕ್ಟಾಗಿ ಫಿಕ್ಸ್ ಆಗ್ತದೋ ಆ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳಿ, ಬೆಸ್ಟ್ ಕೆಲಸ. ನಿಮಗೆ ಈ ಮಧ್ಯದ ಬೆರಳಲ್ಲಿ ಸೆಟ್ ಆದ್ರೆ ಅದು, ತೋರು ಬೆರಳಲ್ಲಿ ಸೆಟ್ ಆದ್ರೆ ಅದು ಪರವಾಗಿಲ್ಲ. ಯಾಕೆಂದ್ರೆ ಇದನ್ನ ಖಂಡಿತವಾಗಿ ದಯವಿಟ್ಟು ಇದನ್ನ ಹಾಕೊಳ್ಳಿ ಪ್ರತಿಯೊಬ್ಬರು. ಒಂದು 48 ಡೇಸ್ ಅಂತೂ ಮಿನಿಮಮ್ ಹಾಕೊಳ್ಳಿ. ಅದರ ನಂತರನೂ ಒಂದು 3 ತಿಂಗಳು 6 ತಿಂಗಳು ಕಂಟಿನ್ಯೂಸ್ ಆಗಿ ಹಾಕೊಂಡ್ರು ತುಂಬಾ ಒಳ್ಳೆಯದು. ಯಾಕೆಂದ್ರೆ ನಿಮಗೆ ಈ ಜನಾಕರ್ಷಣೆ, ಕಳ್ಕೊಂಡಿದ್ದನ್ನು ಪುನಃ ಪಡ್ಕೊಳ್ಳೋ ವಿಚಾರ, ಆರೋಗ್ಯದ ವಿಚಾರ, ಎಲ್ಲ ರೀತಿಯಲ್ಲೂ ನಿಮಗೆ ಅನುಕೂಲವಾಗಬೇಕಿದು ಅಂತ. ದಯವಿಟ್ಟು ನಾನು ನಿಮಗೆ ಸಹಜ ಏನೋ ಹಾಕೊಡ್ತಾ ಏನೋ ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು, ದಯವಿಟ್ಟು ಧಾರಣೆ ಮಾಡ್ಕೊಳ್ಳಿ. ಆ ನಾಗಾರಾಧನೆ, ಅರಿಶಿನ ಪ್ರಸಾದ, ಎಲ್ಲ ಹೋಮಗಳ ಭಸ್ಮ ಹಣೆಯಲ್ಲಿರಲಿ, ಕೈಯಲ್ಲಿ ಉಂಗುರ ಇರಲಿ, ಖಂಡಿತ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅನ್ನತಕ್ಕಂಥದ್ದು ಈ ಜುಲೈ ತಿಂಗಳಷ್ಟೇ ಅಲ್ಲ, ಮುಂದೆನೂ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅಂತ ಸಂಕಲ್ಪ ಸೇವೆಗೆ ಬೇಗ ನಿಮ್ಮ ಹೆಸರುಗಳ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.